ANMR ನ್ಯೂಸ್ಗೆ ಸ್ವಾಗತ. ಲಿಟಲ್ ಏಂಜಲ್ ಕಿಡ್ಸ್ ಪ್ಲೇ ಹೋಮ್ನಲ್ಲಿ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯ ಡೆಕ್ಕನ್ ಆಸ್ಪತ್ರೆಯ SLN auto works ಪಕ್ಕದಲ್ಲಿ ನೂತನವಾಗಿ ಪ್ಲೇ ಹೋಮನ್ನು ಜೂನ್ 3ರಿಂದ ಪ್ರಾರಂಭಿಸಲಾಗುತ್ತಿದೆ. ಈ ಸಂಸ್ಥೆಯ ಸಂಸ್ಥಾಪಕರಾದ ಶಬ್ನಾ ಬೇಗಂ ಮತ್ತು ಗೀತಾರವರು ಶಿಕ್ಷಣ ಕ್ಷೇತ್ರದಲ್ಲಿ 20 ವರ್ಷಗಳ ಕಾಲ ತರಬೇತಿ ಮತ್ತು ಅನುಭವವುಳ್ಳವರಾಗಿದ್ದಾರೆ. ಶಬನಾರವರು 6 ವರ್ಷಗಳ ಕಾಲ ದುಬೈ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಹಾಗೂ ಚಿಂತಾಮಣಿಯ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ನರ್ಸರಿ ವಿಭಾಗದ ಮುಖ್ಯಸ್ಥರಾಗಿ 15 ವರ್ಷ ಸೇವೆ ಸಲ್ಲಿಸಿದ್ದಾರೆ. ಸದರಿ ಪ್ಲೇ ಹೋಮ್ನಲ್ಲಿ ಆಟ ಮತ್ತು ವಿನೋದಕ್ಕಾಗಿ ಸುಸಜ್ಜಿತ ಪ್ರದೇಶ, ಪರಿಸರ ಸ್ನೇಹಿ ಕ್ಯಾಂಪಸ್, ವಿವಿಧ ಸಹಪಠ್ಯ ಚಟುವಟಿಕೆಗಳು, ಉತ್ತಮ ಕೌಶಲಾಭಿವೃದ್ಧಿಪಡಿಸುವುದು, ಏಕಾಗ್ರತೆ ಮತ್ತು ಬರವಣಿಗೆಯ ಕೌಶಲ್ಯಗಳನ್ನು ನಿರ್ಮಿಸುವುದು, ಕಣ್ಣು ಮತ್ತು ಕೈಗಳ ಸಮನ್ವಯ ಅಭಿವೃದ್ಧಿಪಡಿಸುವುದು, ಬೋತ್ ಕಿಂಡರ್ ಗಾರ್ಡನ್ ಮತ್ತು ಮಾಂಟೆಸರಿ ಆಧಾರಿತ ಕಲಿಕೆ, ಅತ್ಯಂತ ನವೀನ ಮಿಶ್ರಣ ಕಲಿಕೆಯ ಪಠ್ಯಕ್ರಮದ ಮೂಲಕ ಮಕ್ಕಳಿಗೆ ಶಿಕ್ಷಕರು ಉತ್ತಮ ತರಬೇತಿ ಮತ್ತು ಆದ್ಯತೆ ನೀಡಲಾಗುವುದು. ಪ್ರತಿದಿನ ಬೆಳಗ್ಗೆ 10ರಿಂದ 1:30ರವರೆಗೆ ಶಾಲೆ ನಡೆಯಲಿದೆ. ಇದಲ್ಲದೆ LKಜಿಯಿಂದ 8ನೇ ತರಗತಿಯವರೆಗೂ ಟ್ಯೂಷನ್ ಸಹ ನಡೆಸಲಾಗುವುದು. ಯಾವುದೇ ಶಾಲೆಯ ವಿದ್ಯಾರ್ಥಿಗಳು ಅಧ್ಯಯನದಲ್ಲಿ ದುರ್ಬಲವಾಗಿದ್ದವರಿಗೆ ಇಲ್ಲಿ ಟ್ಯೂಷನ್ ಸಹಾಯ ಪಡೆದು ಶಿಕ್ಷಣದಲ್ಲಿ ಉತ್ತಮ ವಿದ್ಯಾರ್ಥಿಗಳಾಗಲು ಶ್ರಮಿಸುತ್ತೇವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 8310340769 ಮತ್ತು 8147066002 ಮೊಬೈಲ್ಗೆ ಸಂಪರ್ಕಿಸುವುದು. S.G.V.ಹೆಲ್ತ್ ಕೇರ್ನಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಚಿಂತಾಮಣಿ ನಗರದ ಕೆಆರ್ ಬಡಾವಣೆಯ ಗಜಾನನ ವೃತ್ತದ ಸಮೀಪದ HDFC bank ಬಳಿ ಇರುವ S.G.V.ಹೆಲ್ತ್ ಕೇರ್ನಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಮೇ 19ರಂದು ಭಾನುವಾರ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೂ ಹಮ್ಮಿಕೊಳ್ಳಲಾಗಿದೆ. ವೈದ್ಯರಾದ ಡಾಕ್ಟರ್ ಪ್ರವಲಿಕಾ ಜಿ ರೆಡ್ಡಿ, ಡಾಕ್ಟರ್ ದೀಪ್ತಿ, ಡಾಕ್ಟರ್ ಅನ್ಪಾಲ್, ಡಾಕ್ಟರ್ ಶಬ್ರಾಜ್ ಖಾನ್ ತಂಡದಿಂದ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಶಿಬಿರದಲ್ಲಿ ಥೈರಾಯ್ಡ್, ಸಕ್ಕರೆ ಕಾಯಿಲೆ, ಕೊಲೆಸ್ಟ್ರಾಲ್, ಕಿಡ್ನಿ ಟೆಸ್ಟ್ ಪರೀಕ್ಷೆಗಳನ್ನು ಉಚಿತವಾಗಿ ಮಾಡಲಾಗುವುದು. ಸಾರ್ವಜನಿಕರು ಸದರಿ ಉಚಿತ ಆರೋಗ್ಯ ಶಿಬಿರದ ಸದುಪಯೋಗವನ್ನು ಉಪಯೋಗಿಸಿಕೊಳ್ಳಬೇಕೆಂದು S.G.V.ಹೆಲ್ತ್ ಕೇರ್ ಅವರವರು ಮನವಿ ಮಾಡಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ 7349650071 ಮತ್ತು 7259161329ರನ್ನು ಸಂಪರ್ಕಿಸುವಂತೆ ಪ್ರಕಟಣೆಯಲ್ಲಿ ಕೋರಿದ್ದಾರೆ.